ಧ್ಯಾನಕ್ಕೆ ಕೂತ ಮಹಾತ್ಮರು ಮೀಮ್ ಮೆಟೀರಿಯಲ್ ಆಗೋದನ್ನ ಎಲ್ಲಾದ್ರೂ ನೋಡಿದ್ದೀರಾ? ಆದರೆ ಮೋದಿ ಹೇತು ಸಬ್ ಕುಚ್ ಮುಮ್ಕಿನ್ ಹೈ. ಸ್ವತಃ ದೇವರೇ ಕಳಿಸಿದ ಪ್ರಧಾನಿ ಮೋದಿ ಕನ್ಯಾಕುಮಾರಿಯಲ್ಲಿ ಕಾವಿ ತೊಟ್ಟು ನಲವತ್ತೆಂಟು ಗಂಟೆಗಳ ಧ್ಯಾನ ಆರಂಭಿಸಿದ್ದಾರೆ. ಧ್ಯಾನ ಆರಂಭವಾಗುತ್ತಿದ್ದಂತೆಯೇ ಅವರ ಸುತ್ತಲೂ ಕ್ಯಾಮೆರಾಗಳು ಸ್ವಿಚ್ ಆನ್ ಆಗಿವೆ. ಅಲ್ಲಿಂದ ಬರುತ್ತಿರುವ ಫೋಟೋಗಳು, ವಿಡಿಯೋಗಳು ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿವೆ. ಜೊತೆಗೆ ಆ ಕುರಿತ ಮೀಮ್ಸ್ಗಳು ಹರಿದಾಡತೊಡಗಿವೆ. ಪುರಿ ಜಗನ್ನಾಥನೇ ನರೇಂದ್ರ ಮೋದಿ ಅವರ ಭಕ್ತ ಎಂದು ಹೇಳಿದ್ದ ಬಿಜೆಪಿ ನಾಯಕ ಸಂಬೀತ್ ಪಾತ್ರನಂತಹ ಮೋದಿ ಭಕ್ತರು, ಮಡಿಲ ಮೀಡಿಯಾಗಳ ಭಟ್ಟಂಗಿ ಆಂಕರ್ಗಳು ಇದೀಗ ವೈರಲ್ ಆಗುತ್ತಿರುವ ಧ್ಯಾನ ನಿರತ ಮೋದಿ ಫೋಟೋಗಳನ್ನ, ದೃಶ್ಯಗಳನ್ನ ನೋಡುತ್ತಾ ಧನ್ಯರಾಗುತ್ತಿದ್ದಾರೆ. ಮಡಿಲ ಮೀಡಿಯಾಗಳಲ್ಲಿ ಪೂರ್ತಿ ಕಾವಿ ತೊಟ್ಟ ಮೋದಿಯೇ ಕಾಣ್ತಿದ್ದಾರೆ. ಕಾವಿ ಬಟ್ಟೆ ತೊಟ್ಟು, ಹಣೆಗೆ ವಿಭೂತಿ ಹಚ್ಚಿ, ಕೈಯಲ್ಲಿ ಜಪಮಣಿ ಹಿಡಿದುಕೊಂಡು ಸ್ವಾಮಿ ವಿವೇಕಾನಂದರ ಪ್ರತಿಮೆಯ ಮುಂದೆ ಪ್ರಧಾನಿ ಧ್ಯಾನ ಮಗ್ನರಾಗಿದ್ದಾರೆ. ಪರಮಾತ್ಮ ಕಳಿಸಿದ ಪ್ರಧಾನಿ ಮೋದಿ ಧ್ಯಾನ ಮಾಡೋದಂದ್ರೆ ಸುಮ್ನೆನಾ? ಅಲ್ಲಿ ಭದ್ರತೆಗಾಗಿ ಪೊಲೀಸರು ಇರಬೇಕು ಅನ್ನೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಡಜನ್ ಗಟ್ಟಲೆ ಕ್ಯಾಮರಾಮ್ಯಾನ್ಗಳು ಇರಬೇಕು ಅನ್ನೋದು. ಅವರು ಹೋದಲ್ಲಿ, ಬಂದಲ್ಲಿ, ನಡೆದಾಡುವಲ್ಲಿ, ಕುಳಿತುಕೊಳ್ಳುವಲ್ಲಿ, ನಿಂತುಕೊಳ್ಳುವಲ್ಲಿ ಎಲ್ಲ ಕಡೆಯೂ ಕ್ಯಾಮರಾಗಳು ಕಡ್ಡಾಯವಾಗಿಯೂ ಇರಲೇಬೇಕು. ಇಲ್ಲಾಂದ್ರೆ ಮೋದಿಜಿಗೆ ಧ್ಯಾನ ಮಾಡಿದಂಗೆ ಆಗಲ್ಲ. ಕನ್ಯಾಕುಮಾರಿಯಲ್ಲಿ ಮೋದಿ ಅವರ ಸುತ್ತಲೂ ಕ್ಯಾಮರಾ ಕಣ್ಣುಗಳು ಅವರ ಒಂದೊಂದು ಭಂಗಿಯನ್ನು, ಅವರ ನೆರಳನ್ನೂ ಬಿಡದೆ ದಾಖಲಿಸುತ್ತಿವೆ. ಮೋದಿ ಅಲ್ಲಿ ಕಾವಿ ತೊಟ್ಟು ಎಷ್ಟು ಸುತ್ತು ಬರ್ತಾರೋ ಗೊತ್ತಿಲ್ಲ, ಆದರೆ ಕ್ಯಾಮರಾಮ್ಯಾನ್ಗಳು ಅದಕ್ಕೆ ತಕ್ಕ ಹಾಗೆ ಸುತ್ತು ಬರಲೇಬೇಕು. ಧ್ಯಾನ ಮಂಟಪದಲ್ಲಿ ಧ್ಯಾನಕ್ಕೆ ಕುಳಿತಿರುವ ಮೋದಿಯ ಏಳೆಂಟು ಕೋನಗಳಲ್ಲಿರುವ ವಿಡಿಯೋ ಮತ್ತು ಫೋಟೋಗಳು ಈಗ ವೈರಲ್ ಆಗಿವೆ. ಅವರು ಜಪಮಣಿ ಎಣಿಸುವ ಕ್ಲೋಸ್ ಅಪ್ ಫ್ರೇಮ್ಗಳದ್ದೇ ಒಂದು ವೈಭವ. ಭಕ್ತ ಬಿಜೆಪಿಗರೆಲ್ಲರೂ ಅವುಗಳನ್ನ ನೋಡಿ, ನೋಡಿದ್ರಲ್ಲ ಮೋದಿ ಅವರ ಧ್ಯಾನದ ಮಹಿಮೆ ಬುದ್ಧಿವಂತರಿಗಲ್ಲದೆ ಬೇರೆ ಯಾರಿಗೂ ಅರ್ಥನೇ ಆಗಲ್ಲ ಅಂತ ಎಕ್ಸ್ನಲ್ಲಿ ಟ್ವೀಟ್ ಮಾಡ್ತಿದ್ದಾರೆ. ವಿವೇಕಾನಂದ ಸ್ಮಾರಕದಲ್ಲಿರುವ ಮೋದಿ ಬಗ್ಗೆ ಒಬ್ಬರು ಟ್ವೀಟ್ ಮಾಡಿ, ಏಳಿ ಎದ್ದೇಳಿ ಪ್ರತಿಯೊಂದು ಆಂಗಲ್ಗಳ ಫೋಟೋ ಸಿಗುವವರೆಗೂ ಚಿತ್ರೀಕರಿಸೋದನ್ನ ನಿಲ್ಲಿಸಬೇಡಿ ಎಂದು ಮೋದಿ ಕ್ಯಾಮರಾಮ್ಯಾನ್ಗಳಿಗೆ ಹೇಳುತ್ತಿರುವಂತೆ ಫೋಟೋವೊಂದನ್ನ ಪೋಸ್ಟ್ ಮಾಡಿದ್ದಾರೆ. ಏಳು ಕ್ಯಾಮರಾಮ್ಯಾನ್ಗಳು ಧ್ಯಾನ ನಿರತ ಮೋದಿಯನ್ನ ಸುತ್ತುವರೆದಿರುವ ಗ್ರಾಫಿಕ್ಸ್ ದೃಶ್ಯವೊಂದನ್ನ the wire ಮಾಧ್ಯಮ ಶೇರ್ ಮಾಡಿ the great meditator ಎಂದು ಬರೆದುಕೊಂಡಿದೆ. ಇನ್ನೊಬ್ಬರ ಪೋಸ್ಟ್ನಲ್ಲಿ ಮೆಡಿಟೇಷನ್ ಅನ್ನೋದು ಸೂಕ್ತ ಪದವಲ್ಲ, ಅದು ಮೀಡಿಯಾ ಅಟೆನ್ಷನ್ ಎಂದು ಆಗಬೇಕು ಎಂದು ಮೋದಿ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಪತ್ರಕರ್ತ ಮೊಹಮ್ಮದ್ ಜುಬೈರ್ ಅವರು ಒಂಬತ್ತು ಕ್ಯಾಮರಾ ಆಂಗಲ್ಗಳು ಕೇವಲ ಇಪ್ಪತ್ತೆಂಟು ಸೆಕೆಂಡ್ಗಳಲ್ಲಿ ಎಂದು ಮೋದಿ ಧ್ಯಾನದ ವಿಡಿಯೋ ಹಂಚಿಕೊಂಡಿದ್ದಾರೆ. ಆಶೀಶ್ ಬಾಗ್ಚಿ ಎಂಬುವರು ಟ್ವೀಟ್ ಮಾಡಿ, ಇದು ಮೆಡಿಟೇಷನ್ ಅಲ್ಲ, ಎಡಿಟೇಷನ್ ಎಂದಿದ್ದಾರೆ. ರಾಜೇಶ್ ಪಾಟೀಲ್ ಎಂಬುವರು ಟ್ವೀಟ್ ಮಾಡಿ, ಜನರು ವಿವಾಹಕ್ಕೂ ಮುನ್ನ ಫೋಟೋ ಶೂಟ್ ಮಾಡ್ತಾರೆ, ದಂತಕಥೆಗಳು ಫಲಿತಾಂಶಕ್ಕೆ ಮುನ್ನ ಫೋಟೋ ಶೂಟ್ ಮಾಡ್ತಾರೆ ಎಂದು ಮೋದಿ ಹಿಮಾಲಯದ ಧ್ಯಾನದ ಫೋಟೋ ಹಂಚಿಕೊಂಡಿದ್ದಾರೆ. ಮೋದಿ ವಿವೇಕಾನಂದರ ಬಳಿ ನಿಂತಿರುವ, ವಿವೇಕಾನಂದರು ಮೋದಿ ಬಳಿ ನನ್ನ ಬಗ್ಗೆ ತಿಳಿದುಕೊಳ್ಳಲು ಅದ್ಯಾವ ಮೂವಿ ನೋಡಿ ಇಲ್ಲಿಗೆ ಬಂದಿದ್ಯಾ ಎಂದು ಕೇಳುತ್ತಿರುವ ಕಾರ್ಟೂನ್ ಅನ್ನ ಇನ್ನೊಬ್ಬರು ಶೇರ್ ಮಾಡಿದ್ದಾರೆ. ಅಂತೂ ಇಂತೂ ಮೋದಿ ಧ್ಯಾನ ಅದರ ಸೀರಿಯಸ್ನೆಸ್ ಬಗ್ಗೆ ಚರ್ಚೆ ಆಗೋದಕ್ಕಿಂತಲೂ ಹೆಚ್ಚಾಗಿ ಟ್ರೋಲ್ ಹಾಗೂ ಮೀಮ್ಸ್ಗಳಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ.